ನಿನ್ನ ಹೆಣ ಚಂದ ಮಾಡ್ಕೊಂಡು ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಕರ್ಸ್ಯಾರ. ಇದಕ್ಕೆ ದಾನ ಅನ್ನೋದಿಲ್ಲ. ಇದು ಮೊದಲು ತಲೆ ಒಳಗೆ ಇಟ್ಕೋ.
ಆ
ಪುಕಾಟ ಬಂದಾನೇನ್ರಿ?
ಕೇಳ್ರಿ ನೋಡೋಣ ಅವ್ರಿಗೆ.
ಯಾರು ಕೊಟ್ರಿ ನೀವು ಬಂದ್ರ?
ಹೌದ್.
ಎದಕ್ಕ ದಾನ ಹತ್ರ ಅನ್ನೋದು ಅವನಿಗೆ ಪ್ರಜ್ಞೆ ಇಲ್ಲ.
ಆ
ಅರವತ್ತು ಮುಗಿದವ ಮತ್ತ ಹೋಗುದು ಹೆಂಗೆ?
ಆ
ವಿದ್ಯಾ ಕನಿಷ್ಠ ಆದ ಕಾಕ ಇದ್ರ ಪಕ್ಕ ತಲೆಗಿಟ್ರು ಕೇಳ ಪಕ್ಕ ಚಂದಾಗಿ ಅನ್ನದಾನ ಹೆಂಗ ಶ್ರೇಷ್ಠ ಅದ.
ಹೆಂಗ ಶ್ರೇಷ್ಠ ಆದ್ರಿಪ್ಪ?
ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಅನ್ನದಾನಗಳಿಗಿಂತ ಇನ್ನೂ ದಾನಗಳಿಲ್ಲ.
ಏನ್ ಹೇಳ್ತಾರು? ಹೌದಾ, ಅನ್ನ ದಾನಗಳಿಗಿಂತ ಏನು ದಾನಗಳಿಲ್ಲ.
ತಿಳಿತಿಲ್ಲ?
ಹೌ
ಅನ್ನದಾನಗಳಿಗಿಂತ ಇನ್ನೂ ದಾನಗಳಿಲ್ಲ.
ಆಹಾ
ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ತಾರ ಅವರು.
ಹೌದಾ ಹೌದಾ ಹೇಳ್ಯಾರಪ್ಪ ಹೇಳ್ಯಾರು.
ಪಟ್ನೆ ಬಂದು ಗರ್ಭಕ್ಕೆ ಬಿದ್ದಕ್ಕ ಜ್ಞಾನ ದಾಸೋಹ ಹಿಡ್ಕೊಂಡಿಕ್ಕರೆ ಖರೆ, ಅದ್ರ ತಕ್ಕಂತೆ ನೀವು ವಿಷಯ ಬಳಕೆ ಮಾಡಿದಪ್ಪ.
ಆಹಾ ಹೌದಾ,
ಕೇಳು, ಅನ್ನನೇ ಹೆಂಗ ಶ್ರೇಷ್ಠದ?
ಹೆಂಗ ಶ್ರೇಷ್ಠ ಅದ?
ಕೌರವರು ಪಾಂಡವರು ಯುದ್ಧ ನಡೀತು, ಕೌರವರು ನಾಶ ಆದ್ರು.
ಹೌದು
ಶಾರ್ಟ್ ಅಂಡ್ ಸ್ವೀಟ್ ರೀ, ಜಾಸ್ತಿ ಅವನ ಊರ್ ದಣದ್ ಹೋಗಲ್ಲ ನಾವು, ನಮಗ್ ಗೊತ್ತದ.
ಹೌದು.
ಯಾಕ ಅವ್ರು ಹಚ್ಚದ್ರಪ್ಪ ಬಾಟೆ ಹಚ್ಚ ತಿಳ್ಕೊಂಡು ಹೋಗ್ಬಿಡ್ತಾರ ಅವರು.
ಆ
ಅನ್ನನೇ ಹೆಂಗ ಶ್ರೇಷ್ಠದ?
ಹೆಂಗ ಶ್ರೇಷ್ಠ ಅದ್ರಿ?
ಕೌರವರು ಪಾಂಡವರು ಯುದ್ಧ ಆಯ್ತು, ಕೌರವರು ನಾಶ ಆದ್ರು. ಧರ್ಮರಾಜಾಗ ದುಃಖ ಚಾಲು ಆಯ್ತು.
ಹೌದು ಹೌದು ಹೌದು.
ಧರ್ಮದ ನ್ಯಾಯ ಮಾಡ್ತಿದ್ದ
ಯಾರು?
ಧರ್ಮರಾಜ.
ಹೌದು ಹೌದು.
ಕೂತಾಳಕ ಕೃಷ್ಣ ವಿಚಾರ ಮಾಡ್ದ, ಏ ಧರ್ಮ,
ಆಹಾ
ಎಲ್ಲ ನಿನ್ನಂತೆ ಆಗ್ಯದ,
ಹೌದಾ.
ಮತ್ತೆ ಅಂತ ಕೇಳ್ದವ.
ಅವಾಗ ಏನತ್ತಾನ ಧರ್ಮರಾಜ?
ಧರ್ಮರಾಜನಿಯಪ್ಪ, ನನ್ನ ಕೈಯಾರೆ ನನ್ನ ತಮ್ಮದರು ಹೊಡೆದ, ಆನೆ ಅಂಬಾರಿ ಹೊಡೆದ, ಒಂಟಿ ಹೊಡೆದ, ಎಲ್ಲಾ ಸರ್ವನಾಶ ಮಾಡಿ ನಾ ಪಾಪಕ್ಕೆ ಗುರಿಯಾಗು ಅಂತ ಹೇಳ್ದ.
ಹಾ ಹೇಳಪ್ಪ. ಆಹಾ ಹೌದು ಹೌದು. ಅವಾಗ ಏನತ್ತಾನ ಶ್ರೀಕೃಷ್ಣ ಪರಮಾತ್ಮ?
ಒಂದ ಮಾತು ಶ್ರೀಕೃಷ್ಣ ಪರಮಾತ್ಮ,
ಏನ್ ಹೇಳ್ದಪ್ಪ?
ನೀ ಪಾಪಕ್ಕೆ ಗುರಿಯಾಗಿದ್ದಿ ಖರೆ, ಇದಕ್ಕ ಈ ಪಾಪ ತೊಳ್ಕೊಳಕ್ ಒಂದ ದಾನ ಮಾಡ್ಬೇಕಂತ ಹೇಳ್ದ.
ಆಹಾ ಹೌದು, ಅದು ಎಂತ ದಾನ್ರಿ?
ಅನ್ನದಾನ, ಕನ್ಯಾದಾನ, ಸುವರ್ಣದಾನ, ಗೋವದಾನ,
ಹೌದಾ, ಮತ್ತೆ ದಾನ?
ಹಲವಾರು ದಾನ ಮಾಡಕರೆ ಅನ್ನದಾನ ಮಾಡದಪ್ಪ ಅಂತಂದ್ರ ನಿನ್ನ ನಾಳೆ ಸುತ್ತೆಲ್ಲ ಜನರು ನಿನ್ನ ಬಳಿ ನಿನ್ನ ಆಸ್ಥಾನಕ್ಕೆ ಊಟಕ್ಕೆ ಬರಬೇಕು, ಅವ್ರಿಗೆ ಅನ್ನದಾನ ನೀ ಮಾಡಬೇಕು.
ಆಹಾ ಹೌದು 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 ಹೌದು.
ಒಂದೇ ಮನುಷ್ಯ ತನ್ನ ಒಲೆ ಹೊತ್ತಿಸಲಾರ್ದ ಮನೆಯೊಳಗ ಅಂತ ಅನ್ನದಾನ ಮಾಡಂತ ಕಲಾ ಎಷ್ಟು ದಿನ ಮಾಡಪ್ಪ ಅಂದ್ರ ಒಂದು ನೂರ ಒಂದು ದಿನ ಅನ್ನದಾನ ಮಾಡು, ನಿನ್ನ ಪಾಪೆಲ್ಲ ನಶಿಸಿ ಪುಣ್ಯ ಬರ್ತತ್ ಹೇಳ್ದ ಯಾರೋ ಶ್ರೀಕೃಷ್ಣ ಪರಮಾತ್ಮ.
ಆಹಾ ಹೌದು. ಹೌದು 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 ಹೌದು.
ಯಾಕಾಗಲ್ಲ ಅಂದ.
ಹೌದು.
ಧರ್ಮಗೊಂದು ಸಂಶಯ ಬತ್ತು.
ಏನತ್ತ?
ಯಪ್ಪ, ನಾ ಒಂದಿನ ಒಂದೂರ ಒಂದಿನ ಅನ್ನದಾನ ಮಾಡ್ತೀನಿ ಖರೆ ಅದ, ನನ್ನ ಪಾಪ ಹೋಗಿ ಪುಣ್ಯ ಬರ್ತೈತೆ, ನಾ ಹ್ಯಾಂಗ ತಿಳ್ಕೋಬೇಕು ಅಂದ.
ಆಹಾ. ಹೌದು ಹೌದು. ಅವಾಗ ಏನ್ ಹೇಳ್ತಾನೆಪ್ಪ ಶ್ರೀಕೃಷ್ಣ ಪರಮಾತ್ಮ?
ಏ ಧರ್ಮ, ನಿನ್ನ ಆಸ್ಥಾನದೊಳಗೆ ಒಂದು ಗಂಟಿ ಕಟ್ಟಿ ಹೋತ,
ಆಹಾ. ಹೌದಾ?
ಗಂಟಿ ಕಟ್ಟಿ ಹೋತ. ಯಾವಾಗ ನೀ ದಾನ ಮಾಡ್ತಲ್ಲ, ನಿನ್ನ ಪಾಪ ಹೋಗಿ ಪುಣ್ಯ ಬರ್ತಪ್ಪ ಅಂದ್ರ ಗಂಟೆ ತಾನೇ ಬರ್ತದ, ಅವಾಗ ನೀ ಪುಣ್ಯ ಬಂದೈತೆ ತಿಳ್ಕೊ ಅಂತ ಹೇಳ್ದ.
ಹೌದು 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 ಹೌದು.
ಯಾಕಾಗಲ್ಲ ಅಂತ ಹೇಳಿ ತಿಳ್ಕೊಂಡು
ತಿಳ್ಕೊಂಡು.
ಸತತವಾಗಿ ಅನ್ನದಾಸೋಗ ಇಟ್ಟು ಬಿಟ್ಟು ಅನ್ನದಾನ ನಡೀತು. ಎಲ್ಲಾ ಸುತ್ತಮುತ್ತ ನಾಡು ಜನ ಎಲ್ಲಾ ಬಂದು ಅನ್ನದಾನ ಪ್ರಸಾದ ಮಾಡಿ ಹೊಕ್ಕಿರು.
ಹೌದು ಹೌದು.
ಒಂದ್ನೂರ ಒಂದು ಗತಿಸಿ ಹೋತ ಖರೆ, ಗಂಟಿನೇ ಬಾರಿಸ್ಲಿಲ್ಲ.
ಹಾ.
ಅವಾಗ ಮತ್ತೆ ಧರ್ಮ ವಿಚಾರ ಆಯ್ತು.
ಏನತ್ತ?
ನಾ ಅನ್ನದಾನ ಎಲ್ಲ ಮಾಡಿದ ಖರೆ, ಒಂದು ಜೀವಿಗೆ ಒಂದ ಸಣ್ಣ ಕೂಸಿ ಮದುವೆ ಮಾಡಿಸಿದ ಬಿಟ್ಟಿಲ್ಲ, ಇವ ಗಂಟಿನೇ ಬಾರಿಸಲಿಲ್ಲ, ಇನ್ನ ನನ್ನ ಪಾಪ ಎಟ್ರಿ ಅದ ಅಂತ ವಿಚಾರ ಮಾಡ್ಕೊತ ಶ್ರೀಕೃಷ್ಣ ಪರಮಾತ್ಮ ಮಗ ನೆನಸದ.
ಆಹಾ. ಹೌದು ಹೌದು.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಅರವಾಗಿ ದ್ವಾರಕಾ ಬಿಟ್ಟು ಮಾತೆಯಲ್ಲಿ ಬಂದ, ಧರ್ಮ ಹಂತಕ್ಕೆ ಬಂದ.
ಹೌದು ಹೌದು. ಅವ ಆಹಾ, ಹೇಳಪ್ಪ.
ಏ ಧರ್ಮ, ಮತ್ತ್ಯಾಕೆ ನೆನೆಸ್ಕೊಂಡು ಅಂದ.
ಹೌದು ಹೌದು.
ಯಪ್ಪ, ನೀ ಹೇಳಿದ ಪ್ರಕಾರ ಎಷ್ಟೇ ದಿವಸ ಹೇಳಿದ್ರ ಅಷ್ಟು ದಿವಸ ಅನ್ನದಾನ ಮಾಡಿನಿ, ಖರೆ ನನ್ನ ಪಾಪ ಹೋಗಿಲ್ಲ, ಗಂಟಿನೇ ಬಾರಿಸಿಲ್ಲ ಅಂದ.
ಆಹಾ. ಹೌದು. ಹೌದು. ಅವಾಗ ಏನ್ ಹೇಳ್ತಾನೆಪ್ಪ?
ಕೃಷ್ಣ ಪರಮಾತ್ಮ ಕೇಳ್ದ, ಎಲ್ಲಾ ಜನಕ್ಕೆ ಅನ್ನ ಹಾಕಿದೇನು?
ಏನತ್ತ? ಆಹಾ.
ಹಾಕಿನಪ್ಪ.
ಹೌದು.
ಯಾರೋ ಒಂದು ಮನುಷ್ಯ ಸಹಿತ ಉಳಿದಿಲ್ಲ ಅಂತ ಕೇಳ. ಇಲ್ಲ, ಉಳಿದಿಲ್ಲ.
ಹೌದು.
ಅವಾಗ ಶ್ರೀಕೃಷ್ಣ ಪರಮಾತ್ಮ ತನ್ನ ನೇತ್ರಧಾರಿ ತನ್ನ ನೇತ್ರಧಾರಿ ತೆರೆದು ನೋಡ್ದ.
ಏನತ್ತ? ಆಹಾ.
ಎಂಟು ಮೈಲು ಮೇಲೆ ಏನಪ್ಪ ಒಬ್ಬ ಸಾಧು ಒಂದು ನೂರ ಎಂಟು ವರ್ಷ ಆಗಿತ್ತು ಖರೆ ಅಂತ ತಪ ಕೂತಿದ್ದ, ಅವನಿಗೆ ಅನ್ನನೇ ಹಾಕಿಲ್ಲ, ಗಂಟಿ ಬಾರಿಸಿಲ್ಲ.
ಆಹಾ. ಹೌದು ಹೌದು ಹೌದು.
ಅವಾಗ ವಿಚಾರ ಮಾಡಿದೆಪ್ಪ, ಯಾಕಾಗಲ್ಲಕ್ಕ ಆ ಸಾಧು ಮತ್ತೆ ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ದ.
ಆಹಾ. ಹೌದು.
ಆನೆ ಅಂಬಾರಿ ಒಂಟಿ ಒಳ್ಳರು ಎಲ್ಲ ತಯಾರು ಮಾಡ್ಕೊಂಡು ಹೋದ.
ಆಹಾ.
ಆ ಸಾಧು ಸಾಷ್ಟಾಂಗ ಹಾಕ್ಯಪ್ಪ, ನಿನಗೆ ಅನ್ನದಾನ ಹಾಕಿಲ್ಲೋ, ನಿನಗೆ ಅನ್ನ ಪ್ರಸಾದ ನೀಡಿಲ್ಲ, ನನ್ನ ಪಾಪ ಹೋಗಿಲ್ಲ, ನಿನ್ನ ಮನೆಗೆ ಊಟಕ್ಕೆ ಬರ್ಬೇಕಪ್ಪ ಅಂತ ಆಹ್ವಾನ ಮಾಡಿಕೊಂಡ.
ಆಹಾ. ಹೌದು. ಹೌದು ಹೌದು.
ಅವಾಗ ಅವ ಹೇಳ್ದ, ಏ ಧರ್ಮ, ನೀ ಹಂಗೆ ಕರ್ಕೊಂಡು ಹೋದ್ರ ನಾ ಎಂದೂ ಬರುದಿಲ್ಲ.
ಆಹಾ, ಏನತ್ತ? ಮತ್ತೆ ಹೆಂಗ್ ಹೋಗ್ಬೇಕು?
ಒಂದು ನೂರ ಎಂಟು ಹೋಮ ಯಜ್ಞ ಯಾವ ಮಾಡಿ ಮುಗಿಸಾನ ಅವನ ಮನೆಗೆ ನಾವು ಊಟಕ್ಕೆ ಬರ್ತೀನಿ ಅಂತ ಹೇಳ್ದ.
ಆಹಾ. ಹೌದಾ? ಹೌದು ಹೌದು.
ನೋಡ್ರಿ ಹೆಂಗದ ಇದು. ಒಂದು ನೂರ ಎಂಟು ಹೋಮ ಯಾವ ಯಜ್ಞ ಮಾಡಿ ಮುಗಿಸಿರ್ತಲ್ಲ ಅವನ ಮನೆಗೆ ಊಟಕ್ಕೆ ಬರ್ತೀನಿ ಅಂತ.
ಹೌದು.
ಅವ ಅಂದ, ಇದು ಒಂದು ಹೋಮ ಯಜ್ಞನೇ ಮಾಡ್ಬೇಕ ನಾನು ಕುರಿ ಕಾಣುತ್ತಿದ್ದ ಭಗವಂತ ನನ್ನ ಕೈಲಿ ಆಗತ್ತೆ. ಹೊಂಟ ಬಂದ.
ಹೌದು ಹೌದು.
ಅವಾಗ ದ್ರೌಪದಿ ದೇವಿ ಕೇಳಿದ್ರು ಧರ್ಮರಾಜಾಗ, ಓ ಗುರುನಾಥ,
ಏನತ್ತ? ಆ
ಕರ್ಕೊಂಡು ಯಾಕೆ ಬರಲಿಲ್ಲ? ಆ ಮನುಷ್ಯಗ ಆ ಸಾಧು ಸತ್ಪುರುಷ ಉಂಡಪ್ಪ ಅಂತ ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತದಲ್ಲ, ಕರ್ಕೊಂಡು ಯಾಕೆ ಬಂದಿಲ್ಲ ಕಾಲಕ್ಕೆ ಧರ್ಮರಾಜ ಹೇಳ್ತಾನ,
ಹೌದು ಹೌದು. ಏನಂತ ಹೇಳ್ತಾನ?
ದೇವಿ ಅವ ಒಂದು ನೂರ ಎಂಟು ಹೋಮ ಯಾವ ಮುಗಿಸಾನ ಅವನ ಮನೆಗೆ ಅನ್ನ ಪ್ರಸಾದಕ್ಕೆ ಬರ್ತಾನ,
ಆಹಾ. ಇಲ್ಲ ಅಂದ್ರೆ ಇಲ್ಲ.
ಇಲ್ಲಾಕ ಬರುದಿಲ್ಲ ನಾನು.
ಹೌದು ಹೌದು.
ಅಯ್ಯ ನಾ ಕರ್ಕೊಂಡ್ ಬರ್ತೀನಿ ಅಂದಳಕಿ ದ್ರೌಪದಿ.
ಆಹಾ. ಹೌದು ಹೌದು.
ಏನೋ ಅನ್ನೋ ಧರ್ಮರಾಜ, ನಾವು ಹೋಗಿ ಆನೆ ಎಲ್ಲ ಒಂಟಿ ಆನೆ ಅಂಬಾರೆಲ್ಲ ಕರ್ಕೊಂಡು ಹೋಗಿನ ಕರೆ ಬಂದಿಲ್ಲ, ನೀ ಹೆಣ್ಣು ಬಾರಿಗೆ ನಿನಗೇನು ಬರ್ತಾನ ನಾವ ಅಂತ ಕೇಳಿದ್ರು.
ಆಹಾ. ಹೌದಾ? ಹೌದು.
ಇಲ್ಲ ನಾ ಹೋಗ್ತೀನಿ ಅಂದ್ರು.
ಹೌದಾ?
ಆಯ್ತು ನಿಂದಿಟ್ಟು ಮುಗಿಸಲ್ಲ ನಾವ.
ಹೌದು.
ತಯಾರಾದ್ರು ನೋಡ್ರಿ, ರಥ ತಯಾರು ಮಾಡಿದ್ರು, ರಥ ಬ್ಯಾಡ ಅಂದಳು.
ಆಹಾ. ಹೌದು.
ಕೈಯಾಗ ಒಂದು ತಾಟ್ ಹಿಡ್ಕೊಂಡು ಒಂದು ಹೂವು ಆಹ್ವಾನ ಮಾಡಕ್ಕೆ ತೋಂಡು ಹೊಂಟ್ಳು.
ಆಹಾ.
ಆ ಎಂಟು ಮೈಲ ನಡ್ಕೋತ ಬಂದ ಪಾದಯಾತ್ರೆ, ಕಾಲಾಗ ಪಾದರಕ್ಷೆ ಇಲ್ಲಾರ್ದೆ ನಡ್ಕೋತ ಬಂದಳು.
ಹೌದು ಹೌದು.
ನಡ್ಕೋತ ಬಂದು ಸದ್ಗುರುವಿಗೆ ಸಾಷ್ಟಾಂಗ ಹಾಕಿ, ನಮ್ಮ ಮನೆ ನೀವು ಪ್ರಸಾದ ಮಾಡ್ಲಿಕ್ಕೆ ಇವತ್ತು ಬರಬೇಕಂತ ಆಹ್ವಾನ ಮಾಡಿದಳು.
ಆಹಾ. ಹೌದು. ಏನತ್ತಾನ್ರಿಪ್ಪ ಅವಾಗ ಋಷಿ?
ಆ ದ್ರೌಪದಾ ದೇವಿ, ನಿನ್ನ ಗಂಡಗ ನಾವು ಹೇಳಿ ಕಳಿಸಿನಿ, ಒಂದ್ ನೂರ ಎಂಟು ಯಾವ ಹೋಮ ಯಜ್ಞ ಮಾಡಿ ಮುಗಿಸಿರ್ತಾನ ಅವನ ಮನೆಗೆ ನಾ ಬರ್ತೀನಿ ಅಂದಿನಿ, ನೀ ಯಾಕೆ ಬಂದಿ ಹೊಳ್ಳೆ ನಾವು?
ಆಹಾ. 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 ಅವಾಗೇನತ್ತಾಳಪ್ಪ ದ್ರೌಪದ ದೇವಿ?
ದ್ರೌಪದಿ ದೇವಿ ಹೇಳಿದಪ್ಪ, ಒಂದ್ ನೂರ ಎಂಟೇ ಯಾಕತ್ತೀರಿ ಅಂದ್ರೆ ನೋಡಿ ವಿಚಾರ ಮಾಡ್ರಿ, ಇದ್ರ ಹೆಂಗದ ಮರ್ಮ.
ಆಹಾ. ಹೌದಾ?
ಒಂದ್ ನೂರ ಎಂಟೇ ಅಲ್ಲ, ಇದಕ್ಕಿಂತ ಹೆಚ್ಚಿಗೆ ಏನಪ್ಪಾ ಹಾಕಿರ ಯಜ್ಞ ಕೇಳ್ರಿ ನಾ ಹೇಳ್ತೀನಿ ಅಂದಳಕ್ಕೆ.
ಆಹಾ. ಹೌದು ಹೌದು ಹೌದು.
ಹಾ ಅಂದವ.
ಹಾ.
ನೋಡು, ನನ್ನ ಆಸ್ಥಾನದಿಂದ ನಿನ್ನ ಬಳಿ ಬರ್ಬೇಕಾಗಿತ್ತಪ್ಪ ಅಂದ್ರ ಎಂಟು ಮೈಲು ದೂರದ
ಆಹಾ. ಹೌದು.
ಪಾದರಕ್ಷೆ ಬಿಟ್ಟು ಗುರುವಿಗೆ ಯಾರು ಪಾದರಕ್ಷೆ ಬಿಟ್ಟೇನಪ್ಪ ಅಂತ ಪಾದಯಾತ್ರೆ ಮಾಡ್ತಾರ, ಒಂದು ಹೆಜ್ಜೆಗೊಂದೊಂದು ಹೋಮ ಅಂತ ಹೇಳ್ತಾರೆ, ಹೆಜ್ಜೆಗೊಂದೊಂದು ಹೋಮ ಯಜ್ಞ ಅಂತ ಹೇಳ್ತಾರ.
ಹೌದು. ಹೌದು. ಹೌದಾ? ಹೌದು.
ಇದಕ್ಕ ಒಂದೂರ ಎಂಟೇ ಅಲ್ಲ, ಸಾವಿರಾರು ಹೆಜ್ಜೆ ನಡ್ಕೋತ ಬಂದಿನಪ್ಪ ನಡಿ ಹೇಳ್ತೆ ಅಂದ್ರೊಳಕ ವಿಚಾರ ಬಂದು ಸಾಧು ಸತ್ಪುರುಷ ಎದ್ದು ಬಿಟ್ಟ.
ಆಹಾ. ಹೌದು ಹೌದು ಹೌದು.
ಎದ್ದ ಬಂದು ಆ ಆಸ್ಥಾನದೊಳಗೆ ಬಂದು ಕೇಳು ಊಟ ಮಾಡೋ ಸಮಯದೊಳಗ ನನ್ನ ಆತ್ಮೀಯ ಬಂಧುಗಳೇ, ಅನ್ನದಾನ ನೀಡುವುದು ಯಾರು?
ಆಹಾ. ಯಾರು?
ದ್ರೌಪದಿ ದೇವಿ ಆ ಸಾಧು ಸತ್ಪುರುಷಕ್ಕೆ ಅನ್ನದಾನ ಮಾಡಿದ ಕಾಲಕ ಬರೇ ಒಂದು ತುತ್ತು ಸ್ವೀಕಾರ ಮಾಡಿದ.
ಆಹಾ.
ಆ ಸ್ಥಾನದೊಳಗಿನ ಗಂಟೆ ಢನ್ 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 ಅಂತ ಹೇಳಿ ಬರ್ತಿದ್ದ ಆತ್ಮೀಯ ಬಂಧುಗಳೇ.
ಹೌದು ಹೌದು ಹೌದು.
ಇದು ದಾನ, ಇದಕ್ಕಂತ ದಾನ ರೀ.
ಹೌದಾ? ಇಲ್ಲಿ ದಾನ ಶ್ರೇಷ್ಠ ಅದ.
ಇದು ವಿದ್ಯಾದಾನ ಅಲ್ಲ, ಅನ್ನದಾನ.
ಹೌದು ಹೌದು ಹೌದು.
ವಿದ್ಯಾ ಎಟ್ಟಿದ್ರೇನ್ರಿ?
ಆಹಾ.
ಚಂದ್ರ ಚಂದ್ರ ವಿದ್ಯಾ ಕಲ್ತಿದ್ದ, ತಾರಾಮತಿಗೆ ಮೋಸ ಮಾಡ್ಯಾನ. ಗೊತ್ತಾಗದ ನಿಮಗೆ ವಿದ್ಯೆ ಹಂಗದ ಹಕ್ಕಿಕತೆ ಎಂಬುದು.
ಹೌದಾ?
ಬೃಹಸ್ಪತಿ ಬಲಿ ವಿದ್ಯಾ ಕಲಿತಿದ, ತಾರಾಮತಿಗೇನಪ್ಪ ಅತ್ಕರ ಮೋಸ ಮಾಡ್ಯಾನ.
ಆಹಾ.
ಯಪ್ಪ, ತಾಯಿ ಸ್ಥಾನದಾಗ ನೀನು ಬಿಟ್ಟಿಲ್ಲ ನೀವು ವಿದ್ಯಾ.
ಹೌದು.
ಅದು ಹೇಳ್ಕೊಳ್ಕೊತ್ರೆ ಬಹಳ ಕರೆ ಟೈಮ್ ಇಲ್ಲ.
ಆ. ಆಹಾ.
ಅದಕ್ಕೆ ನನ್ನ ಅತ್ತಿಮೆಯ ಬಂಧುಗಳೇ, ಯಾವ ಈ ಪುಣ್ಯ ಕೈಲಿ ನೀವು ಹೆಂಗ ದಾನ ಮಾಡಿರ್ತೀರಿ, ಅನ್ನ ದಾನ ತಕ್ಕಂಥದ ಬಹಳ ಶ್ರೇಷ್ಠದ.
ಹೌದು.
ಅನ್ನ ದಾನ ಮಾಡಿದ್ರಪ್ಪ ಅಂತಂದ್ರ ಒಂದು ಮನುಷ್ಯಗೆ ಜೀವ ಕೊಟ್ಟಂಗ ಅಕ್ಕ, ಜೀವ ಕೊಟ್ಟಂಗ ಅಕ್ಕ ಮಾತು.
ಹೌದಾ? ಅದಕ್ಕೆ ಹೇಳ್ಯಾರಪ್ಪ ಜ್ಞಾನಿಗಳು, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರಗೆ, ಕೊಟ್ಟಿದ್ದು ಕೆಟ್ಟಿದ್ದು ತನಬೇಡ, ಮುಂದೆ ಕೊಟ್ಟಿದ್ದು ಮುಚ್ಚಿ ಸರ್ವಜ್ಞ ಅಂತ ಹೇಳ್ಯಾರ.
ಸಾವ್ಕಾಸ ಸಾವ್ಕಾಸ ಏನು ಹೊರ್ಯೋ ಬಾಬಾ, ಭಾಳ ಅದರ ಮರ್ಮ ಖರೆ.
ಹೌದಾ?
ನೀವು ಹಿಂದಕ್ಕಿಂತ ಚಾಲ ಹೊಂಟ್ರಿ, ಅದು ಈಗ ನಡೆಯಲ್ಲ.
ಸಾಕು,
ಇನ್ನ ಅವ ಖರೆ ಟೈಮ್ ಇಲ್ಲ, ಟೈಮ್ ಭಾಳ ಆಗ್ಯದ.
ಮುಂದೆ ಹೋಗೋದದ.
ಹಾ, ಹೆಚ್ಚಿಗೆ ಮಾತನಾಡಲಾರ್ದೆ ನೀವು ಒಂದೇ ಒಂದು ಉದಾಹರಣೆ ಕೊಡ್ರಿ ಖರೆ, ಅದಕ್ಕೆ ತಕ್ಕಂತೆ ಕೊಡ್ರಿ.
ಹಾ, ಹೌದು,
ಭಾಳ ಅದಾವು ವಿದ್ಯಾದಾಗ ಆ ಆ ದಾನ ಮಾಡಿದ್ರು ಭಾಳ ಮಂದಿ ಖರೆ, ಅದು ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ.
ಬಾಬಾ ಹೇಳಿದ್ರು ಒಂದು ಮಾತ,
ಯಾರು ಹೇಳಿದ್ರು ಬಾಬಾ?
ಈಗ ತಗೊಳ್ಳೋಣ. ಯಾಕಂತ ಕೇಳ, ಈ ಮಗನಿಗೆ ತಲೆ ಕೆಟ್ಟದ ಅಂದಾರ ಅವರು.
ಹಾ, ಹೌದು ಹೌದು,
ನಾಲ್ಕು ಪುಣ್ಯ ನೋಡಿ ತಾ ಕುಣ್ಲಿಕತ್ತಾನ್ರಿ ಮಾರಗದಾಗ. ಅಂತ ಹುಚ್ಚರ ನೀವು ನೀವು ಎಲ್ಲಿ ಬಿದ್ದು ಸುಳಿ ಮಗ ನಮ್ಮ ಹೋಗಿ ಮೂಲಾತನತಿ ನೀವ.
ಹೇಳಿ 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 ಹೇಳಿ, ಬೈಬೇಡ್ದಂಗ.
ಇಲ್ರಿ, ನಾವ್ ಬಿಡ, ನಾವು ಹುಚ್ಚ ಹುಡುಗರು ಏನೋ ಹೊರಟು ಬುದ್ಧಿ ಕುಣಿತೇವಪ್ಪ ಖರೆ, ನಾವು ಮಾಡೋದ ನೀವು ಮಾಡೋದ
ಹೌದು,
ಎಟ್ಟ ಯಾರೇ ಒಕ್ಕಲ್ಕತ್ತದ ಮಗನ ನಿನಗ?
ಹೇಳಿ ಹೇಳಿ, ಮುಂದಿನ ವರ್ಷಕ್ಕ ಮತ್ತ.
ಇಲ್ಲ, ಸಾಯ ಟೈಮಿಗೆ ಯಾರಿಗಾರ ಗುರಿ ಆಗಿ ಬೀಳಂಕ ಅಂತ ನೀ ಮನ್ಯಾಗ.
ಹೌದು ಹೌದು
ಇರ್ಲಿಪ್ಪ. ಯಾಕಂತ ಕೇಳ, ಅವರು ಒಂದು ಹಿರಿ ಕಲಾವಂತರು, ನಮಗೆಂತ ತಿಳಿಯಾಕತ್ತದ. ಅವರು ನಮ್ಮ ಜೋಡಿ ಕಲ್ತಾರ, ನಾನು ವರ್ಣನ ಮಾಡ್ಲಕತ್ತಿಲ್ಲ. ನಾವು ಎಂದ ಈ ಶಿವಸ್ಥಾನದಾಗ ಹೆಜ್ಜೆ ಇಟ್ಟಿನಿ, ಅದಕ್ಕಿಂತ ಪೂರ್ವದಲ್ಲಿ ಮೊದಲನಾಗೆ ಸತ್ಯ ಸಂಘದ ಇನ್ನೂವರೆಗೂ ಏನಪ್ಪಾ ಅಂತೀರ, ಸತ್ಯ ಸಂಘಕ್ಕೆ ಧಕ್ಕೆ ಬರ್ಲಾರ ಗುರುನಾಥನ ಸೇವೆ ಮಾಡ್ಲಿಕ್ಕೆ ಮೂಲಕ ಅವ್ರಿಗೆ ಜೋರಾದ ಚಪ್ಪಳೆ ನನ್ನ ವತಿಯಿಂದ ಎಲ್ಲಾರು ಕೊಡಿ ಇವತ್ತಿನ ದಿವಸ ಆತ್ಮೀಯ ಬಂಧುಗಳು.
ಹೌದು ಹೌದ್ರಿಪ್ಪ,
ಯಾಕತ್ಕೆ ನಮ್ಮ ಅಫ್ಜಲ್ಪುರ ತಾಲೂಕನಾಗ ಒಂದು ದೊಡ್ಡ ಒಳ್ಳೆಯ ಮೇಳ ಇವತ್ತು ಹಿರಿಯರ ಮೇಳ ಅದ ಯಾರಿದ್ರ ತೆಲ್ಲುಣಿಗೆ ಬ್ರಹ್ಮಲಿಂಗೇಶ್ವರ ಮೇಳತೆ ಸಭೆಯ ಕೈ ಹೇಳ್ತಾನೆ ಆತ್ಮೀಯ ಬಂಧುಗಳ ಇವತ್ತಿನ ದಿವಸ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೆಚ್ಚಿಗೆ ಮಾತನಾಡಲಾರ್ದೆ
ನಾಲ್ಕು ನೋಡಿ ಚಾಲನ ಹಾಡಿ
ನಮ್ಮ ಬಾಬಾಗೆ ಚಾನ್ಸ್ ಕೊಡುತ್ತಮ್ಮ. ಇನ್ನ ಇನ್ನೊಂದು ಮಾತು ಮಾಡು.
ಮಂಗಳಾರತಿ. ಹೌದು,
ನಮ್ಮ ಬಾಬಾಗೆ ಒಂದು ಎಚ್ಚರಿಕೆ ಮಾತದ.
ಯಾರು ಮಾಡ್ತೀರಪ್ಪ ಎಚ್ಚರಿಕೆ?
ಬಂಕಲಿಯಾದ ಮಗ ಮಾಮ ಅಂದ, ನಾ ಇಲ್ಲಿ ಬಂದು ನನಗೆ ಬಾಬಾ ಅನ್ಲಕತ್ತಾನ. ಏಯ್ ಹುಚ್ಚುಳ ಮಗನ, ನಿನಗ ಮಾಮ ನಾ ಅಂದಿಲ್ಲ, ನಿನಗ ಕಾಕನ ಅನ್ಕೋತ ಬಂದಿನ ತಂದೆ ಸ್ಥಾನದಾಗ ಇಟ್ಟಿನ ಮಗನ ಅಲ್ಲೇ ಉಳಿನಿ. ಮಾ ಬಿಟ್ಟ ಅಮೋಘ ಸಿದ್ಧ ಮಾಳಿಂಗರಾಯ ಹಳ ಮಾಮ ಭೇದ ಭಾವ ಮಾಡ್ಲಕತ್ತಿ ಮಗನ ಇಂಡಿ ಜಟಪ್ಪನ ನೀನು ಸೊಂಟಕ್ಕೆ ಬಿಡ ಹೋತಿದ್ದು ಪಕ್ಕ ಕಲಿಯೋ.
ಹೌದು ಹೌದು
ಅದಕ್ಕೆ ಪಾಪ ಅದಕ್ಕೆ ನಿಮ್ಮಂತಾರೆಲ್ಲ ಕೂಡ ನಡಬರ್ ಕಳಿಸಿರು ಯಪ್ಪ.
ಹೌದು ಹೌದು,
ಹಂಗ ಮಾಡಬೇಡ್ರಿ. ಯಾಕತ್ಕಿರ ಅಮೋಘ ಸಿದ್ಧನೊಟ್ಟೆ ಮಾಳಿಂಗರಾಯನೊಟ್ಟೆ ನಾ ಭೇದ ಭಾವ ಮಾಡೋದು ಬಿಟ್ಟು ಇವತ್ತಿಗೆ ಐದನೇ ವರ್ಷ ರನ್ನಿಂಗ್ ಅದ. ಆ ಭೇದ ನನ್ನ ಮೇಲೆ ಬ್ಯಾಡ ಅಂತಕ್ಕಂಥ ಮಾತು ಹೇಳ್ತಾ ಯಥಾ ಪ್ರಕಾರ ನಾಲ್ಕು ಚಲನ ಹಾಡಿ.
ಮಂಗಳಾರತಿ.
ಏಯ್ ಹೊಡಂಗಿದ್ರು ಮೊದಲೇ ಲೇಟಾಗಿ ಬಂದೆ ಮಗ, ನಾನೇ ಮಂಗಳಾರತಿ ಅಂದ್ರೆ ನಾವು.
ಏ ಏ ಮುಂದೆ ಮುಂದೆ ಹೋಗೋದದ.